ಉರುಳುಗಲ್ಲಿಂದು ಬಹಳ ಸುದ್ದಿ ಮಾಡಿದ್ದಾರೆ ಬಹಳ ಜನ. ನಾನೇ ಉರುಳುಗಲ್ಲಿಗೆ ಮೂಲ ಸೌಕರ್ಯ ಕೊಡಿ ಅಂತ ಹೇಳಿದ್ಬಿಟ್ರೆ ಮೂಲ ಎತ್ತಂಗಡಿ ಮಾಡಬೇಕಂತ ಯಾರಿಗೂ ಹೇಳಿದ್ದಿಲ್ಲ. ನಾನು ಜಾರ್ಜ್ ಹತ್ರ ಮಾತಾಡಿದ್ದೀನಿ, ಆಮೇಲೆ ನಮ್ಮ ಅರಣ್ಯ ಮಂತ್ರಿಗಳ ಹತ್ರ ಮಾತಾಡಿದ್ದೀನಿ, ಈಶ್ವರ್ ಖಂಡ್ರೆ ಹತ್ರ ಮಾತಾಡಿದ್ದೀನಿ, ಮೂಲ ಸೌಕರ್ಯ ಕೊಡಬೇಕಂತೇಳಿ. ಜಾರ್ಜ್ ಅವರು ಪೈಪ್ ಮೂಲಕ ಕರೆಂಟ್ ಕೊಡಲಿಕ್ಕೆ ಅವಕಾಶ ಇದೆ, ಕೊಡೋಣ, ಎಷ್ಟು ಬೇಕಾದ್ರೂ ಕೊಡಿ ಅಂತ ಅವರು ಅಧಿಕಾರಿಗಳು ಹೇಳಿದ್ದಾರೆ. ಇವರು ನಾನು ಕ್ಲಿಯರೆನ್ಸ್ ಮಾಡಿಕೊಡ್ತೀನಿ, ಅವ್ರಿಗೆ ರಸ್ತೆ ಕೊಡಿ ಅಂತ ಹೇಳಿದ್ದಾರೆ. ನಾನೇ ಅದಾದ ನಂತರ DC ಅವ್ರನ್ನ ಆ ಏರಿಯಾದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಅಧಿಕಾರಿಗಳು ಕರ್ಕೊಂಡು ಹೇಳಿದ್ದೀನಿ, ಇವ್ರಿಗೆ ಮೂಲ ಸೌಕರ್ಯ ಕೊಡಬೇಕು, ಯಾರನ್ನೂ ಎತ್ತಂಗಡಿ ಮಾಡಂಗಿಲ್ಲ ಅಂತಲೂ ಸಹ ಹೇಳಿದ್ದೀನಿ. ಇಷ್ಟೆಲ್ಲ ಆದ್ರೂ ಯಾರೋ ಒಬ್ಬ BJP ಅಪಪ್ರಚಾರ ಮಾಡಿದ್ದಾರೆ. ಅದರಲ್ಲಿ ಒಂದು 4 ಜನ ನನಗೆ ಹೊರಗಡೆ ನಮಗೆ ಅಲ್ಲಿ ಇರ್ಲಿಕ್ಕಾಗೋದಿಲ್ಲ, ಬೇರೆ ಕಡೆ ಶಿಫ್ಟ್ ಮಾಡಿ ಅಂತಲೂ ಹೇಳಿದ್ದಾರೆ. ಆದರೆ ನಾವು ಅವರಿಗೆ ಎಲ್ಲೂ ಇದು ಮಾಡ್ಲಿಕ್ಕೆ ಜಾಗ ಇಲ್ಲ, ಅವ್ರು ಅಲ್ಲೇ ಇರಬೇಕು, ಅಲ್ಲೇ ಬದುಕಬೇಕು, ಅಲ್ಲೇ ಸೌಕರ್ಯ ಕೊಡಬೇಕು ಅನ್ನೋ ನಮ್ಮ ಉದ್ದೇಶ ಇದೆ. ಅದಕ್ಕೆ ಸಂಪೂರ್ಣವಾದಂಥ ರಾಜ್ಯ ಸರ್ಕಾರದವರು ಸಹ ಸಹಕಾರ ಕೊಟ್ಟಿದ್ದಾರೆ, ಮಂತ್ರಿಗಳು ಸಹಕಾರ ಕೊಟ್ಟಿದ್ದಾರೆ. ಸುಮ್ಮನೆ ಒಂದು ಗುಮ್ಮ ಕೂರ್ಸಕ್ ಮಾಡಿದ್ದಾರೆ, ಇದೆಲ್ಲ ಶುದ್ಧ ಸುಳ್ಳು. ನಾನೇ ಸ್ವತಃ ಹೋಗಿ DC ಅಧಿಕಾರಿಗಳನ್ನೆಲ್ಲ ಕರೆದು ಅಲ್ಲಿ ಭೇಟಿ ಮಾಡಿ ಅವರಿಗೆಲ್ಲ ಸೌಕರ್ಯಗಳು ಕೊಡಬೇಕಂತ ನಾನೇ ಹೇಳಿದ್ದೀನಿ. ಯಾರೋ BJP ಸ್ವಲ್ಪ ಸಣ್ಣ ಸುದ್ದಿ ಮಾಡಿದ್ದಾರೆ. ನನ್ನ ಲೆಟ್ರಲ್ಲಿ ನೀವು ನೋಡಬೇಕು, ಅದ್ರಲ್ಲಿ ಏನಿದೆ ಅಂದ್ರೆ ಅವರಿಗೆ ಮೂಲ ಸೌಕರ್ಯಗಳನ್ನು ಒದಗಿಸಿ ಅಂತ ಕೊಟ್ಟಿದ್ದೀನಿ. ಅವ್ರು ಎಲ್ಲೂ ಗಡೀಪಾರು ಮಾಡಿ ಅಂತ ಏನು ಹೇಳಿಲ್ಲಲ್ಲ, ಲೆಟ್ರಲ್ಲಿ ನೋಡಬೇಕು. ಅವ್ರು ಹೇಳಿದ್ದು ಸಹ ಅವರಿಗೂ ಇಲ್ಲ, ನಿಮ್ಗೆ ಎಲ್ಲೂ ಕಳ್ಸೋಕ್ಕಾಗಲ್ಲ, ಎಲ್ಲೂ ಬೇರೆ ಕಡೆ ಹೋಗೋಕ್ಕಾಗಲ್ಲ, ನಿಮ್ಮ ಜನ್ಮ ನೀವು ಹುಟ್ಟಿ ಬದುಕಿದ್ದೆ ಅಲ್ಲಿ, ಅಲ್ಲೇ ಇರಬೇಕು, ಅಲ್ಲೇ ಸೌಲಭ್ಯ ಕೊಡ್ಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೀನಿ, ಸಂಪೂರ್ಣ ಸಹಕಾರ ಕೊಡ್ಬೇಕಂತ ಹೇಳಿದ್ದೀನಿ, ಇಷ್ಟೇ. ಅದು ಬಿಟ್ಟು ಅದು ಬೇರೆ ತರ ಬಿಂಬಿಸಿದ್ದಾರೆ, ಇದೆಲ್ಲ ಸುಳ್ಳು.
ನಿಮ್ಮ ಪತ್ರವನ್ನು ಯಾರೋ ದುರುಪಯೋಗ ಮಾಡಿಕೊಂಡು ಪತ್ರ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ ಇದೆಯಲ್ಲ?
ಯಾವುದೇ ಆ ಥರ ದುರುಪಯೋಗ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಹಾಗೆ ಏನಾದ್ರು ವ್ಯತ್ಯಾಸ ಆದರೂ ನಾನೇ ಸ್ವತಃ MLA ಆಗಿ DC ಅವ್ರು ಕರ್ಕೊಂಡು ಹೋಗಿ ಅಲ್ಲೇ ಭೇಟಿ ಮಾಡಿ ಎಲ್ಲ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಎಲ್ಲರನ್ನೂ ಕರ್ಕೊಂಡು ಹೋಗಿ ಅವ್ರಿಗೆ ಮೂಲ ಸೌಕರ್ಯ ಅಲ್ಲೇ ಕೊಡ್ಬೇಕಂತ ಅವರೆಲ್ಲರ ಹತ್ರ ಅಲ್ಲಿ ಮಾತಾಡಿದ್ದೀನಿ.
ಅಲ್ಲ ಸರ್, ನಿಮ್ಮ ಪತ್ರವನ್ನು ದುರುಪಯೋಗ ಮಾಡ್ಕೊಂಡವರು ಬಿಜೆಪಿ ಸಂಪರ್ಕದಲ್ಲಿದ್ದಾರೆ, ಶಾಸಕರ ಜೊತೆಗೂ ಇದ್ದಾರೆ, ಬಿಜೆಪಿ ಸಂಪರ್ಕದಲ್ಲೂ ಇದ್ದಾರೆ.
ನಾನು ಆ ಥರ ಲೆಟರ್ ಕೊಟ್ಟೇ ಇಲ್ಲಲ್ಲ, ನಾನು ಕೊಟ್ಟಿರ್ ಇಲ್ಲ
ಅಲ್ಲ, ಲೆಟರ್ನ ಟ್ಯಾಗ್ ಮಾಡಿದಾರಲ್ಲ, ಟ್ಯಾಗ್ ಮಾಡಿ
ಹಂಗೆ ಕೊಟ್ಟು.
ಇಲ್ಲ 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 ನಾನು ಲೆಟ್ರ್ ಇಲ್ಲಿ ಕೇಳಿ, ನಾನು ಲೆಟರ್ ಕೊಟ್ಟಿರೋದು ಅವರಿಗೆ ಮೂಲ ಸೌಕರ್ಯಗಳನ್ನು ಕಲ್ಪಿಸಿ ಅಂತ ಕೊಟ್ಟಿದ್ದೀನಿ.
ಹಾಕಿದಾರಲ್ಲ, ನಿಮ್ಮ ಲೆಟರ್ನ ಟ್ಯಾಗ್ ಮಾಡಿದ್ದಾರೆ, ಫೇಸ್ಬುಕ್ ಲೋಗೋ ಹಾಕಿದ್ದಾರೆ.
ನಿರಾಶ್ರಿತರಾಗಿದ್ದಾರೆ, ಮೂಲ ಸೌಕರ್ಯ ಇಲ್ಲ, ಕರೆಂಟ್ ಇಲ್ಲ, ರಸ್ತೆ ಇಲ್ಲ, ಅಲ್ಲಿ ಸೇತುವೆಗಳಿಲ್ಲ, ಅವ್ರಿಗೆ ಮೂಲ ಸೌಕರ್ಯಗಳನ್ನು ಕಲ್ಪಿಸಬೇಕು ಅಂತ ನಾನು ಕೊಟ್ಟಿದ್ದೀನಿ ಅಲ್ವಾ. ಮತ್ತೆ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ನಾನೇ ಭೇಟಿ ಮಾಡಿ ಮಾಡಿಸಿದ್ದೀನಿ.
ಸರ್ ಅವೆಲ್ಲ ಮಾಡಿದ್ರಿ, ಬಟ್ ಪತ್ರದಲ್ಲಿ ಮಾತ್ರ ಬೇರೆ ತರ ಇದೆ ಸರ್. ನಾವು ಓದಿದೀವಿ ಅದನ್ನ.
ಇಲ್ಲ.
ಸರ್, ಪತ್ರದಲ್ಲಿ ಅವರು ಪುನರ್ವಸತಿ ಬಯಸಿದ್ದಾರೆ, ಅವರಿಗೆ ಪುನರ್ವಸತಿ ಕಲ್ಪಿಸ್ಕೊಡ್ಬೇಕು ಅಂತ
ಇದೆ ನನ್ನ ಹತ್ರ ಇದೆ. ಪುನರ್ವಸತಿ. ನೀವು ಲೆಟರ್.